ಎಲ್ಲ ಹಿರಿಯರು ಹೇಳಿ ಸರ್, ನೀವು ಒಂದು ಸಮುದಾಯಕ್ಕೆ, ಅಲೆಮಾರಿ ಸಮುದಾಯಕ್ಕೆ ಒಳ್ಳೆಯದಾಗಲಿ.
ಈಗ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗಿರೋದಂತೂ ಜಗಜ್ಜಾಹಿರಾಗಿದೆ. ಯಾಕಂದ್ರೆ ಕೊಟ್ಟಿರೋದು 1% ನಮ್ಗೆ. ಬಟ್ ನಾವು ಏನು ಆಯೋಗ ರಚನೆ ಆದಾಗ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪಿನ ಆದೇಶಾನುಸಾರ ನಾಗಮೋಹನ್ ದಾಸ್ ಆಯೋಗ ರಚನೆ ಆದಾಗ ಎಲ್ಲಾ ಜನಸಮುದಾಯಗಳು ಹೋಗಿ ಮನವಿ ಕೊಟ್ಟಿದೆ. ಹಾಗೆ ಅಲೆಮಾರಿ ಸಮುದಾಯಗಳು, ನಮ್ಮ ನಾಯಕರು, ನಾವೆಲ್ಲ ಸೇರ್ಬಿಟ್ಟು ಸುಮಾರು ಒಂದು ಐದಾರು ಸಲ ಹೋಗಿ ನಾವು ಭೇಟಿಯಾಗಿ ಮನವಿ ಕೊಟ್ಟಿರ್ಬೋದು. ಏನಂತ, ನಮಗೆ ನೀವು ಮೊದಲನೇ ಪ್ರಾಶಸ್ತ್ಯ ಕೊಟ್ಟು ಆಮೇಲೆ 2ರಿಂದ 3% ಕೊಡ್ಬೇಕು ಅಂತ ನಮ್ಮ ಬೇಡಿಕೆ ಇತ್ತು. ಯಾಕಂತಂತ ಹೇಳಿದ್ರೆ, ನಮ್ಗೆ ಯಾಕೆ ಆ ಬೇಡಿಕೆ ಕೇಳ್ತಾ ಇದೀವಿ ಅಂದ್ರೆ, ಅದು ಅಂಕಿ ಅಂಶಗಳು, ಅದ್ರ ಮಾನದಂಡಗಳು, ಲೆಕ್ಕಪತ್ರಗಳು ನಮಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಅಷ್ಟು ಮಟ್ಟಿಗೆ ಒಂದಿಷ್ಟು ಗೊತ್ತಿತ್ತು. ಕೇಳಿದ್ವಿ ನಾವು. ಯಾಕೆ ಕೇಳೋಕೆ ಒಂದು ಧೈರ್ಯ ಏನಂತ ಹೇಳಿದ್ರೆ, ಸರ್ವೋಚ್ಚ ನ್ಯಾಯಾಲಯ ಬಹಳ ಕ್ಲಿಯರ್ ಆಗಿ ಹೇಳಿದೆ, ನೀವು ಒಳ ಮೀಸಲಾತಿ ಅಗತ್ಯತೆ ಇದೆ, ಕೆಲವೇ ಸಮುದಾಯಗಳು ಇದುವರೆಗೂ ತಿಂದಿದ್ದಾವೆ, ಆದ್ರೂ ನೀವು ಒಳ ಮೀಸಲಾತಿ ಕಲ್ಪಿಸಬೇಕಾದ್ರೆ ಸುಮಾರು ಒಂದು 70 ಜಾತಿಗಳು ಅದ್ರ ಖಾತೆನೇ ತೆಗೆದಿಲ್ಲ, ಅದ್ರದ ಪರಿಚಯವೇ ಪರಿಜ್ಞಾನವೇ ಇಲ್ಲ. ಹಾಗಾಗಿ ಮೊದಲನೇ ಆದ್ಯತೆ ಕೊಟ್ಟು ನೀವು ಅವರಿಗೆ ಜನಸಂಖ್ಯೆನ ನೋಡಬಾರ್ದು, ನೀವು ಆದ್ಯತೆ ಮೇಲೆ ಅದು ಕೊಡ್ಬೇಕು ಅಂತ ಹೇಳಿದೆ. ಆ ಒಂದು ಆಶಾಭಾವನೆಯಲ್ಲಿ ನಾವು ನಾಗಮೋಹನ್ ದಾಸ್ ಅವರು ಕೂಡ ನಮ್ಮ ಅಲೆಮಾರಿಗಳ ಬಗ್ಗೆ ಅತ್ಯಂತ ಅಧ್ಯಯನ ಮಾಡಿ ಅವರು ಅದ್ರ ಕಷ್ಟ ನಷ್ಟಗಳ ಬಗ್ಗೆ ಗೊತ್ತಿರೋದ್ರಿಂದ ನಾವು ಕೇಳಿದ್ವಿ. ಕೇಳಿದಾಗ ಅವರು ಕಮಿಷನರ್ ಆಗಿರೋದ್ರಿಂದ ಒಂದು ಆಯೋಗಗಳು ಕೆಲವೊಂದು ಮಾನದಂಡಗಳಿದೆ, ನೀತಿ ನಿಯಮಗಳಿದೆ. ಅವರು ಬಾಯ್ಬಿಟ್ಟು ಹೇಳ್ದಾರೆ, ಹೇಳಿದ್ರು ನಮ್ಮ ಹತ್ರ, ನಿಮಗೆ ಒಂದಲ್ಲ 4% ಕೊಡಕ್ ನನಗೆ ಇಷ್ಟ ಇದೆ, ಯಾಕೆ ಅನ್ಯಾಯ ನಿಮ್ಗೆ ಆಗಿದೆ, ಅದಕ್ಕೆ ಕೆಲವೊಂದು ಮಾನದಂಡಗಳಿದಾವೆ, ನೋಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಾಗಾಗಿ ನಮಗೆ ಏನು ಅವರು 19 ಇದು 7ನೇ ತಾರೀಕು ರಿಪೋರ್ಟ್ ಕೊಟ್ಟಾಗ ನಮಗೆ 1% ಅಂತ ಹೇಳಿದ್ರು. ಅವಾಗ ನಾವು ಕುತ್ಕೊಂಡು ಮುಖಂಡರೆಲ್ಲ ಲೆಕ್ಕಾಚಾರ ಹಾಕೊಂಡಾಗ ಇಷ್ಟು ಜನಸಂಖ್ಯೆಗೆ ಇಷ್ಟಿಷ್ಟು ಅಂತ ಎಲ್ಲ ಇರುತ್ತೆ, ಇಲ್ಲಪ್ಪ ಸಾಕು, ನಮ್ಗೆ ಏನ್ ತೊಂದರೆ ಇಲ್ಲ, 1% ನಾವು ಸಮಾಧಾನದಾಗೆ ಹಂಚ್ಕೊಂಡು ಬಿಡೋಣ, ಏನ್ ತೊಂದರೆ ಇಲ್ಲ, ಅದು ಮೊದಲನೇ ಪ್ರಾಶಸ್ತ್ಯ ಕೊಟ್ಟಾರೆ, ಅಷ್ಟು ತೃಪ್ತನಾಗೋಣ ಅಂದ್ವಿ. 49ರ ಜೊತೆಗೆ ಮತ್ತೆ ಅದರ 10 SC ಜೊತೆಗಿದ್ರು ನಾವು ಸಂತೋಷವಾಗಿದ್ವಿ. ಆದ್ರೂ ಕೂಡ ಇವತ್ತು ತೆಲಂಗಾಣದಲ್ಲಿ, ಆಂಧ್ರದಲ್ಲಿ, ಬೇರೆ ಬೇರೆ ಇದರಲ್ಲಿ 2.5 ಲಕ್ಷ 3 ಲಕ್ಷ ಇರೋದಕ್ಕೆ 2% ಕೊಟ್ಟಿರೋದು ತೆಲಂಗಾಣ. ಯಾಕೆ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯ ಕ್ಲೀನ್ ಆಗಿ ಹೇಳಿದೆ, ಅರ್ಥ ಆಗಿದೆ ಅವರಿಗೆ. ಇದುವರೆಗೂ ಅವ್ರು ತಿಂದಿಲ್ಲ. ಅಂದ್ರೆ ನಮ್ಮ ಉದ್ಯೋಗ ಎಲ್ಲ ತಪ್ಪಿರೋದು ಹೌದಲ್ಲ, ನಮ್ಮ ಉದ್ಯೋಗ ತಪ್ಪಿದೆ, ನಮ್ಮ ಶಿಕ್ಷಣ ತಪ್ಪಿದೆ. 78 ವರ್ಷದಿಂದ ನಮ್ಗೆ ಹಿಂದೆನೂ ಸಿಕ್ಕಿದ್ರು, ಇವತ್ತು ನಾವು ಇವತ್ತು ಈ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ ನಮ್ಗೆ. ಹಾಗಾಗಿ ಕೊಡ್ಬೋದಿತ್ತು ಅವ್ರು 2%. ಕೊಟ್ಟಿರೋ 1% ಅನ್ನು ನೀವು ತಗೊಂಡೋಗ್ಬಿಟ್ಟು ನೀವು ದೊಡ್ಡ ದೊಡ್ಡವ್ರ ಹತ್ರ ಹುಲಿ ಸಿಂಹಗಳ ಜೊತೆ ಹಾಕೊಂಡ್ರೆ ನಾವು ಹೇಗೆ ತಗೊಳ್ಳೋದು? ಹೇಳೋದು ನಮ್ಮ ಅಣ್ಣನ ಈಗ ಬಿಂದು ರೋಷ ಪ್ರಕಾರ ಹೇಳಿದ್ರು. ಅದ ಬಂತು ಅಂತಂದ್ರೆ ಆ ಉದ್ಯೋಗ ಸರಿ ಸಿ ವರೆಗೂ ಬಂದಾಗ ಸಿ ಅಲ್ಲಿ ನಮಗೆ ಇರುವಂತ ಅಣ್ಣಂದ್ರು ನಮಗೆ ಬಿಡ್ತಾರ ಹೇಳಿ? ಅವ್ರು 28 ಲಕ್ಷ ಇದಾರೆ, ಮೂರ ನಾಲ್ಕು ಜನ ಬೋವಿ, ಬಂಜಾರ, ಕೊರ್ಮ, ಕೊರ್ಚ. ನಾವು 59 ಜಾತಿಗಳು 5 ಲಕ್ಷ ಚಿಲ್ಲರೆ ಇದ್ದಾಗ ನಮ್ಗೆ ಅಲ್ಲಿ ಮುಟ್ಟಕ್ ಬಿಡ್ತಾರ ಅವರು. ಇದು ಸಮಸ್ಯೆ. ಮತ್ ನಿಮ್ಗೆ ಇನ್ನೊಂದು ಬಹಳ ಗೌರವದ ಒಂದು ಇದನ್ನ ಹೇಳ್ತೀನಿ, ನಮ್ಮ ಸಂಘಟನೆ ಎಲ್ಲ ಅಧ್ಯಕ್ಷ ಸಂವಿಧಾನದ ಬಗ್ಗೆ ನಿಮಗೆ ಪರಿಚಯ ಇಲ್ಲ ಅಂತ ಹೇಳಿದ್ರು ಸರ್. ನಿಮ್ಮಂತವ್ರು ಇದರಿಂದ ನೀವು ನಮ್ಮ ಕೆಲವೊಂದು ಸಂಘಟನೆ ಮತ್ತು ನಾಯಕರುಗಳಿಂದ ಸಂವಿಧಾನನ ಇವತ್ತು ಬಹಳ ಚೆನ್ನಾಗಿ ನಾವು ನಮ್ಮ ಮಕ್ಕಳು ಅರ್ಥ ಮಾಡ್ಕೊಂಡ್ರೆ ನಮಗೂ ಅರ್ಥ ಆಗಿದೆ ಈಗ. ಹಾಗಾಗಿ ನಾವು ಇದನ್ನ ಕೇಳ್ತಾ ಇರುವಂತದ್ದು. ಈಗ ಬೇರೆ ದಾರಿ ಇಲ್ಲ, ಕಾಡು ಇಲ್ಲ ನಾಡು ಇಲ್ಲ ಅಂದಾಗ ನಾವು ಸಂವಿಧಾನದ ಅಡಿಯಲ್ಲಿ ನಮ್ಮ ಬರುವಂತ ಮೀಸಲಾತಿ ತಗೊಂಡು ನಮ್ಮ ನಾವು ಅಭಿವೃದ್ಧಿನ ನಾವು ಕಾಣ್ಬೇಕಾಗಿದೆ. ನಿಮ್ಗೆ ಒಂದು ಮಾತು ಹೇಳ್ತೀನಿ, 100 ಜನಸಂಖ್ಯೆ ಇರುವಂತದ್ದು 53, 33 ಅದು ಇದು ನಾವು ಪಟ್ಟೆ ಹಾಕಿದೀವಿ. 6 ಸಮುದಾಯ ಇದೆ ಸರ್. 6 ಸಮುದಾಯ, 100 ಜನದಲ್ಲಿ ಮುದುಕರೆಷ್ಟು, ಮುದುಕರೆಷ್ಟು, ನಾವು ಉದ್ಯೋಗದಲ್ಲಿ ಓದಿರೋಷ್ಟು ಹೆಂಗ್ ತಗೊಳಕ್ಕಾಗತ್ತೆ? 1000ದೊಳಗಿರೋದು 24 ಜನಸಂಖ್ಯೆ ಇದೆ, 24 ಸಮುದಾಯ ಇದೆ. ಈ ತರ ಎಲ್ಲ ಇರುವಾಗ ನಮ್ಗೆ ಕಷ್ಟ ಆಗುತ್ತೆ. ನಿಮ್ಗೆ ಇನ್ನೊಂದು ಬಹಳ ಗಮನಾರ್ಹವಾದ ವಿಷಯ ಹೇಳ್ತೀನಿ. 10 ಸಮುದಾಯಗಳು ನಮ್ಮ ಅಲೆಮಾರಿಗಳಲ್ಲಿ ಇದು ಸಿಂಧೆ ಒಳಗೊಂಡಂಗೆ ಸರ್, ಸರ್ಕಾರದ ಖಾತೆನೇ ತೆಗೆದಿಲ್ಲ, ಅದು ಪರಿಚಯವೇ ಆಗಿಲ್ಲ. ತಗೊಳಕ್ ಬೇಡವಾ ನಾವು? ಪ್ರಜಾಪ್ರಭುತ್ವ ಅಂತ ನೀವು ಈಗ ವಿಶ್ವ ಪ್ರಜಾಪ್ರಭುತ್ವ, ನಮ್ಮ ಇಡೀ ವಿಶ್ವದಲ್ಲೇ ನಮ್ಮ ಭಾರತದ ಮಹಾ ಪ್ರಜಾಪ್ರಭುತ್ವ ಅಂತಾರೆ. ಯಾವ ಮುಖ ಇಟ್ಕೊಂಡು ನಾವು ಆಚರಣೆ ಮಾಡ್ಬೇಕು? ನಾವು ಹೋಗಿಲ್ಲ ಸರ್. ನಿಮ್ಗೆ ಇನ್ನೊಂದು ಬಹಳ ನೋವಿನ ಸಂಗತಿ ಅಂದ್ರೆ, ಏನು ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಿದ್ದಾರೆ, ಒಂದು ಸಲ ನಾವು ಬೆಳಗಾಂ ಚಲೋ ಎಷ್ಟು ಕಷ್ಟ ಪಡ್ಕೊಂಡು ನಡ್ಕೊಂಡು ಹೋಗಿದೀವಿ, ಅಲ್ಲಿ ಹೋಗಿದೀವಿ, ತಲುಪಿದೀವಿ. ಹೋದ ವರ್ಷದಲ್ಲಿ ಅಲ್ಲೂ ಕೂಡ ಬರ್ಲಿಲ್ಲ. ಒಬ್ರು ಜವಾಬ್ದಾರಿ ಇದೆ ಸರ್, ಅವರು ನಮ್ಮ ಹೆಸರ ಮೇಲೆ ಅವರು ಅಧ್ಯಕ್ಷರಾಗಿದ್ದಾರೆ, ಅದೆಲ್ಲ ಅನುಭವಿಸ್ತಾ ಇದ್ದಾರೆ. ಇಲ್ಲಿ 39 ದಿವಸ ಆಯ್ತಲ್ಲ, ಒಂದು ದಿವಸ ಕೂಡ ಬಂದಿಲ್ಲ. ಮತ್ತೆ ನೋಡ್ರಪ್ಪ, ಮಹಾ ಪ್ರಜಾಪ್ರಭುತ್ವದ ದಿನ ಸಿಎಂ ಜೊತೆಗೆ ಸಂಬಂಧಪಟ್ಟ ಮಿನಿಸ್ಟರ್ ಜೊತೆಗೆ ವೇದಿಕೆ ಹಚ್ಕೊಂತೀರಾ, ನಿಮ್ಗೇನು ಕನಿಷ್ಠ ನಿಮಗೆ ಮಾನವೀಯತೆ ಇಲ್ವಾ? ಯಾವ ಯಾವ ಮುಖ ಇಟ್ಕೊಂಡು ಹೋಗ್ತೀರಿ ನೀವು? ನಮ್ಮನ್ನ ಬೀದಿಗೆ ಬಿಟ್ಟು ಯಾವ ಏನು ನೀವು ಅದನ್ನ ನಿಮ್ಗೆ ಅರ್ಥ ಇದೆ ಅದು. ಅದಕ್ಕೋಸ್ಕರ ನಾನು ಅವ್ರಿಗೆ ಕೇಳ್ತೀನಿ, ಈ ಬೆಳಗಾವಿಯಲ್ಲಿ ಬಿಡಿ, ಇಲ್ಲಿ 39 ದಿವಸ ಆಯ್ತಲ್ಲ, ಒಂದು ದಿವಸ ಬಂದ್ರೆ ನೀವು ಯಾವ ನಿಗಮದ ಅಧ್ಯಕ್ಷ ನೀವು? ನಮ್ಮ ಅಲೆಮಾರಿ ನಿಗಮದ ಅಧ್ಯಕ್ಷರು ಎಲ್ಲಿದ್ರು ಈ ದಿನ? ಬಟ್ ನಿಮ್ಮ ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ಅಧಿಕಾರಕ್ಕೆ ನೀವು ಮಾಡ್ತಾ ಇದ್ದೀರಾ. ಹಾಗಾಗಿ ನಾ ಹೇಳ್ತಾ ಇದ್ದೀನಿ, 1% ನಮ್ದು ಹೆಚ್ಚು 2%. ನಾವು ಇವತ್ತು ಹೋದ ನ್ಯಾಯಾಲಯಕ್ಕೆ ನಾವು ಪಕ್ಕದ ನಾವು ಸೈಟೇಷನ್ ಕೋಟ್ ಮಾಡ್ತೀವಿ. ನಾವು ಆಂಧ್ರ ಪ್ರದೇಶ, ತೆಲಂಗಾಣದ್ದು ನಾವು 2% ನಮ್ಗೆ ಕೊಡ್ಬೇಕಾಗತ್ತೆ. ಮಾತ್ರ ಕೋರ್ಟ್ ಅವ್ರಿಗೆ ಹೋದ್ರೆ ಮತ್ತೆ ಇವ್ರಿಗೆ ಇರೋ ಒಂದು ಪರ್ಸೆಂಟೇಜ್ ಅಲ್ಲಿ ಮತ್ತೆ ಇವರಿಂದ ಕಿತ್ಕೊಡುವಂತದ್ದಾಗತ್ತೆ, ನಮ್ಗೆ ಬೇಕಾಗತ್ತೆ. ಯಾಕಂದ್ರೆ 78 ವರ್ಷದಿಂದ ನಾವೆಲ್ಲ ಕಳ್ಕೊಂಡಾಗ ನಮ್ಗೊಂದು ಒಂದು ಒಂದು 20 ವರ್ಷ 10 ವರ್ಷದವರೆಗೂ ನಮ್ಗೆ ಕೊಡ್ಲಿ 2% 3%. ನಮ್ಮ ತಾಳ್ಮೆಯನ್ನು ಬಹಳ ಪರೀಕ್ಷೆ ಮಾಡ್ತಾ ಇದಾರೆ, ಮಾಡಕ್ ಹೋಗ್ಬೇಡಿ. ನಾವು ಡೆಲ್ಲಿಗೂ ಹೋಗ್ತಾ ಇರೋದು ಏನಂದ್ರೆ, ನಮ್ಮ ರಾಹುಲ್ ಗಾಂಧಿ ಅವರಿಗೆ ಅವರು ಯಾವಾಗಲೂ ಅಷ್ಟೇ, ಅವ್ರು ಡಿಸ್ಕವರಿ ಭಾರತ್ ಜೋಡೋ ಯಾತ್ರೆಯಲ್ಲಿ ಇರ್ಬೋದು, ಡಿಸ್ಕವರಿಯಲ್ಲಿ ಇರ್ಬೋದು, ಅವ್ರು ಹೋದಾಗೆಲ್ಲ ಆದಿವಾಸಿಗಳು ಇಲ್ಲಿ ಕರ್ನಾಟಕ ಬಂದಾಗ ನಮ್ಮ ಅಲೆಮಾರಿ ಟೆಂಟಲ್ಲಿ ಕೂತ್ಕೊಂಡು ಅವ್ರ ಕಷ್ಟ ನಷ್ಟ ನೋಡ್ಕೊಂಡು ಬಿಸಿಲು ಮಳೆಯಲ್ಲಿ ಕೈತಾರಂತ ಎಲ್ಲ ಗೊತ್ತಿದೆ ಅವ್ರಿಗೆ. ಹಾಗಾಗಿ ಅವ್ರು ಗಮನ ಸೆಳೀತಾ ಇದೀವಿ. ಈಗಾಗಲೇ ಇದು ರಾಜ್ಯ, ರಾಷ್ಟ್ರ, ವಿಶ್ವದ ಗಮನ ಸೆಳೆದಿದೆ. ಇದಕ್ಕೆ ಅವಕಾಶ ಕೊಡಲ್ಲ, ಡೆಲ್ಲಿವರೆಗೂ ನಮಗೆ ಬರಕ್ ಬಿಡಲ್ಲ. ಯಾಕಂದ್ರೆ ಭಿಕ್ಷೆ ಬೇಡ ತಿನ್ನೋರು ಬೇರೆ ಬೇರೆ ಹಳ್ಳಿಯಿಂದಾನೇ ಬೆಂಗಳೂರಿಗೆ ಬರ್ಬೇಕಂದ್ರೆ ಕಷ್ಟ. 2,500 ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೇಕಂದ್ರೆ ಹೋಗೋರಿಗೂ ನಾವು ಅದಕ್ಕೆ ಅವಕಾಶ ಕೊಡ್ಬೇಡಿ, ನಮ್ಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಅದಕ್ಕೋಗಿ ಅಚಲವಾಗಿದ್ದೀವಿ. ನಮಸ್ಕಾರ. ಕೆ ಚಾವಡ ಲೋಕೇಶ್, ಒಳ ಮೀಸಲಾತಿ ಅಲೆಮಾರಿ ಒಳ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕರು. ನಮಸ್ಕಾರ.
ಅಲೆಮಾರಿಗಳ ಹೋರಾಟಕ್ಕೆ, 1% ಮೀಸಲಾತಿ ಮರುಜಾರಿ ಆಗಲೇಬೇಕು, ಆಗಲೇಬೇಕು. ಅಲೆಮಾರಿಗಳ 1% ಮೀಸಲಾತಿ ಮರುಜಾರಿ ಆಗಲೇಬೇಕು, ಆಗಲೇಬೇಕು. ಅಲೆಮಾರಿಗಳ 1% ಮೀಸಲಾತಿ ಮರುಜಾರಿ ಆಗಲೇಬೇಕು, ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಡೆಲ್ಲಿವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಅಲೆಮಾರಿ! ಜೈ ಅಲೆಮಾರಿ! ಜೈ ಅಲೆಮಾರಿ!